ವಿದ್ಯಾರ್ಥಿಗಳೇ, 9ನೇ ತರಗತಿಯ ಅಧ್ಯಾಯ 5 ತ್ರಿಭುಜಗಳಲ್ಲಿ ಪ್ರಮೇಯ 5.4 ನೋಡೋಣ. ಬಾಹು ಬಾಹು ಸರ್ವಸಮತೆಯ ನಿಯಮದಿದು ಒಂದು ತ್ರಿಭುಜದ ಮೂರು ಬಾಹುಗಳು ಇನ್ನೊಂದು ತ್ರಿಭುಜದ ಮೂರು ಅನುರೂಪ ಬಾಹುಗಳಿಗೆ ಸಮವಾಗಿದ್ದಲ್ಲಿ ಆ ಎರಡೂ ತ್ರಿಭುಜಗಳು ಸರ್ವಸಮವಾಗಿರ್ತವೆ ಅಂತ ತೋರಿಸ್ರಿ ಅಂತ ಕೇಳಿದ್ದಾನೆ. ಇಲ್ಲಿ ನಾನು ಎರಡು ತ್ರಿಭುಜಗಳನ್ನು ಬರ್ಕೊಂಡಿದ್ದೀನಿ. ಒಂದು ಎ ಬಿ ಸಿ, ಹಾಗೆಯೇ ಡಿ ಇ ಎಫ್. ಇದರಲ್ಲಿ ಎ ಬಿ ಬಾಹು ಡಿ ಇ ಬಾಹುಗೆ, ಬಿ ಸಿ ಬಾಹು ಇ ಎಫ್ ಬಾಹುಗೆ, ಎ ಸಿ ಬಾಹು ಡಿ ಎಫ್ ಬಾಹುಗೆ ಸಮನಾಗಿರ್ತಕ್ಕಂಥದ್ದು. ಇದರಲ್ಲಿ ಈ ಎರಡು ತ್ರಿಭುಜಗಳು ಇದಾದ ಮೇಲೆ ಇವುಗಳನ್ನು ಸರ್ವಸಮ ಅಂತ ತೋರಿಸ್ಬೇಕು. ನಾವು ಸರ್ವಸಮ ತೋರಿಸೋದಕ್ಕೆ ನಾವೇನು ಮಾಡಬೇಕು ಅಂತಂದೇಳಿದರೆ, ಮೊದಲನೇದಾಗಿ ನಾನು ಸಿದ್ಧಾಂತವನ್ನು ಇದನ್ನು ತಗೊಳ್ತೀನಿ. SAS ಬಾಹು ಕೋನ ಬಾಹು ಸಿದ್ಧಾಂತದ ಮೇಲೆ ಈ ಎರಡೂ ತ್ರಿಭುಜಗಳನ್ನು ಸರ್ವಸಮ ಅಂತಂದೇಳಿ ತೋರಿಸೋಣ. ಈ ಎರಡೂ ತ್ರಿಭುಜಗಳು ಸರ್ವಸಮ ಅಂತ ತೋರಿಸೋದಕ್ಕೆ ಎ ಬಿಗೆ ಅನುರೂಪವಾಗಿರ್ತಕ್ಕಂಥದ್ದು ಅಂದರೆ ನಮಗೆ ಸೈಡ್ ಸಿಗುತ್ತೆ, ಎ ಬಿ ಸಿಗುತ್ತೆ, ಹಾಗೆಯೇ ಇ ಎಫ್ ಸಿಗುತ್ತೆ, ಬಿ ಸಿ ಸಿಗುತ್ತೆ. ಆದರೆ ಒಂದು ಕೋನ ಸಿಗಲ್ಲ. ಕೋನಕ್ಕೋಸ್ಕರ ಏನು ಮಾಡೋಣ ಅಂದರೆ ಈ ಬಿ ಕೋನವನ್ನು ಇಲ್ಲಿ ಈ ಕೋನಕ್ಕೆ ನಾವು ಯಾವ ಕೋನಕ್ಕೆ, ಒಂದು ಕೋನಕ್ಕೆ ನಾವು ಸಮನಾಗಿರೋ ಹಾಗೆ ತೋರಿಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಏನು ಮಾಡೋಣ, ಎ ಬಿಗೆ ಅನುರೂಪವಾಗಿ ಇ ಇಂದ ಒಂದು ರೇಖೆಯನ್ನು ಎಳ್ಕೊಳ್ಳೋಣ. ಹಾಗೆಯೇ ಬಿಗೆ ಅನುರೂಪವಾಗಿರ್ತಕ್ಕಂಥ ಕೋನವನ್ನು ತಗೊಳ್ಳೋಣ. ಅದನ್ನು ನಾನು ತಗೊಳ್ತೀನಿ. ಇದರಲ್ಲಿ ಇ ಇಂದ ಒಂದು ರೇಖೆಯನ್ನು ಎ ಬಿ ಅಷ್ಟಿರ್ತಕ್ಕಂಥ ರೇಖೆಯನ್ನು ಎಳ್ಕೊಂಡಿದ್ದೀನಿ. ಇದನ್ನು ನಾನು ಜಿ ಅಂತಂದೇಳಿ ತೊಗೊಂಡ್ಬಿಡ್ತೀನಿ. ಈ ಜಿ ಅಂದರೆ ಎ ಬಿಗೆ ಅನುರೂಪವಾಗಿರ್ತಕ್ಕಂಥ ಅದರಷ್ಟೇ ಅಳತೆಯನ್ನು ಹೊಂದಿರತಕ್ಕಂಥ ಈ ಜಿ ರೇಖೆಯನ್ನು ಎಳ್ಕೊಂಡಿದ್ದೀನಿ. ಆ್ಯಂಗಲ್ 1 is equal to ಈ ಕೋನ ಆ್ಯಂಗಲ್ 2ಗೆ ಸಮ ಅಂತ ತಗೊಂಡಿದ್ದೀನಿ. ಹಾಗೆಯೇ ಇದನ್ನೇನು ಮಾಡ್ತೀನಿ, ಈ ಜಿಯನ್ನು ಎಫ್ ಜಿಗೂ ಸೇರಿಸ್ಕೊಳ್ತೀನಿ. ಎಫ್ ಸೇರಿಸ್ಕೊಳ್ತೀನಿ. ನೆಕ್ಸ್ಟ್ ಬಂತು ಇದರಲ್ಲಿ ಇರ್ತಕ್ಕಂಥ ರೇಖೆ ಏನಿದೆಯೋ ಈ ರೇಖೆಯನ್ನು ಕೂಡ ಒಂದನ್ನು ಸೇರಿಸ್ಕೊಳ್ತೀನಿ. ಆಮೇಲೆ ಇದರಿಂದ ಅಳತೆಯನ್ನು ತಗೊಳ್ತೀನಿ ನಾನು. ಇದಿಷ್ಟು ನಾನು ರಚನೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಏನೇನಿದೆ ನಮ್ಮದರಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ತಗೊಳ್ತಾ ಹೋಗೋಣ. ಮೊದಲನೇದಾಗಿ ದತ್ತ ತ್ರಿಭುಜ ABC ಮತ್ತು ತ್ರಿಭುಜ DEFಗಳಲ್ಲಿ ಏನಾಗಿದೆ? AB is equal to DE, ಹಾಗೆಯೇ BC is equal to EF, next month AC is equal to DF. ಇದು ಕೊಟ್ಟಿರ್ತಕ್ಕಂಥ ದತ್ತಾಂಶಗಳು. ಇದನ್ನು ಅಷ್ಟನ್ನು ಸೇರಿ 1 ಅಂತ ತಗೊಳ್ತೀನಿ. ಈಗ ನಾವು ಸಾಧನೀಯ ತಗೊಳ್ಳೋಣ. ಸಾಧನೀಯದಲ್ಲಿ ಏನು ತೋರಿಸ್ಬೇಕು ನಾವು? ತ್ರಿಭುಜ ABC congruence to Tribhuja DEF ಅಂತ ತೋರಿಸ್ಬೇಕು. ಅದಕ್ಕೆ ನಾನು ರಚನೆಯನ್ನು ಮಾಡಿಕೊಂಡಿದ್ದೀನಿ. ರಚನೆ ಏನಿದೆ? EG is equal to AB ಆಗುವಂತೆ ಎಳೆಯಿರಿ. ಹಾಗೂ ಇನ್ನೊಂದು ಕೋನ ಏನು ಮಾಡ್ಕೊಂಡಿದ್ದೀವಿ? Angle B is equal to angle E. ಇದನ್ನು ನಾನು 2 ಅಂತ ತಗೊಳ್ತೀನಿ. ಹಾಗೆಯೇ ಇನ್ನೊಂದು ಮಾಡ್ಕೊಂಡಿದ್ದೀವಿ, GF ಮತ್ತು DGಯನ್ನು ಅಥವಾ GDಯನ್ನು ಸೇರಿಸಿ. ಈಗ ತ್ರಿಭುಜ ABC ಮತ್ತು ತ್ರಿಭುಜ GEF ತಗೊಳ್ಳೋಣ. ಸಾಧನೆ: ತ್ರಿಭುಜ ABC ಮತ್ತು ತ್ರಿಭುಜ GEFಗಳಲ್ಲಿ ಏನಾಗಿದೆ? AB is equal to EG. ಅಂದರೆ ನಾವು ರಚನೆಯಿಂದ ತಗೊಂಡಿರ್ತಕ್ಕಂಥದ್ದು 2ರಿಂದ. ಹಾಗೆಯೇ ಕೋನವನ್ನು ತಗೊಂಡಿದ್ದೀವಿ. ಆ್ಯಂಗಲ್ ಕೋನ 1 is equal to angle 2, ಇದು ಕೂಡ 2ರಿಂದ ಇರ್ತಕ್ಕಂಥದ್ದು. ಇನ್ನೊಂದು BC is equal to EF, ಇದು ದತ್ತಾಂಶದಲ್ಲಿ ಇರ್ತಕ್ಕಂಥದ್ದು. ನಿಮಗೆ ನೋಡಿದರೆ ಗೊತ್ತಾಗುತ್ತೆ, ಇಲ್ಲಿ ABಗೆ ಸಮನಾಗಿ EG ರೇಖೆ ಹೇಳ್ಕೊಂಡಿದ್ದೀವಿ. ಆ್ಯಂಗಲ್ 1ಗೆ ಸಮನಾಗಿ ಆ್ಯಂಗಲ್ 2 ಇದೆ. ಹಾಗೆಯೇ BC ರೇಖೆ EF ರೇಖೆಗೆ ಸಮನಾಗಿದೆ. ಅಂದಮೇಲೆ ಅಲ್ಲಿಗೆ ಬಾಹು ಕೋನ ಬಾಹು, ಬಾಹು ಕೋನ ಬಾಹು ಸಿದ್ಧಾಂತದ ಪ್ರಕಾರ ಆ ಎರಡು ತ್ರಿಭುಜಗಳು ಏನಾದವು? ಸರ್ವಸಮ ಆಗಿರ್ತಕ್ಕಂಥದ್ದು. ಬಾಹು ಕೋನ ಬಾಹು ನಿಯಮದಂತೆ ಏನಾಗುತ್ತೆ? ತ್ರಿಭುಜ ABC congruence to Tribhuja DEF. ಆದರೆ ನಮಗಿಲ್ಲಿ ಬೇಕಾಗಿರ್ತಕ್ಕಂಥದ್ದು ABC ತ್ರಿಭುಜಕ್ಕೆ DEF ತ್ರಿಭುಜ ಬೇಕು. ಅದಕ್ಕೋಸ್ಕರ ನಾವೇನು ಮಾಡೋಣ, ಇಲ್ಲಿ ಎ ಕೋನವನ್ನು ಜಿ ಕೋನಕ್ಕೆ ಸಮ ಅಂತಂದೇಳಿ ತಗೊಳ್ಳೋಣ. ಯಾಕೆ ಅಂತಂದು ಹೇಳಿದರೆ ABC Tribhuja GEF ತ್ರಿಭುಜ ಎರಡೂ ಕೂಡ ಸರ್ವಸಮ ಆಗಿದ್ಮೇಲೆ ಅದರ ಅನುರೂಪ ಭಾಗಗಳು ಕೂಡ ಸಮನಾಗ್ತವೆ. ಆವಾಗ ಜಿ ಕೋನವನ್ನು ಡಿ ಕೋನಕ್ಕೆ ಸಮನ ಮಾಡಿದರೆ ಅಲ್ಲಿಗೆ ಎ ಕೋನ ಮತ್ತು ಡಿ ಕೋನ ಒಂದಕ್ಕೊಂದು ಸಮ ಆಗ್ತಕ್ಕಂಥದ್ದು ಗೊತ್ತಾಗುತ್ತೆ ಅಂದ್ಕೊಳ್ತೀನಿ. ಈಗ ಎ ಕೋನ ಯಾವುದಕ್ಕೆ ಸಮ? ಜಿ ಕೋನಕ್ಕೆ. ಯಾಕೆಂದರೆ ABC Tribhuja GEF ತ್ರಿಭುಜಕ್ಕೆ ಸರ್ವಸಮ ಅಂತ ಈಗ ತೋರಿಸಿದ್ದೀವಿ. ಅದರಿಂದ ಎ ಕೋನ ಜಿ ಕೋನ ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳಾಗ್ತವೆ. ಜೊತೆಗೆ AC ರೇಖೆ DF ರೇಖೆಗೂ ಕೂಡ ಸಮನಾಗುತ್ತೆ. ಯಾಕೆ ಅಂತಂದು ಹೇಳಿದರೆ GF ರೇಖೆಗೆ, ಯಾಕೆ ಅಂತಂದು ಹೇಳಿದರೆ ಇದು ಕೂಡ ಅನುರೂಪ ಭಾಗಗಳು. ಆವಾಗ ಇದನ್ನು ಇದನ್ನು ನಾವು ಸರ್ವಸಮ ಅಂತ ತೋರಿಸೋದಕ್ಕೆ ಈಸಿ ಆಗುತ್ತೆ. ನೋಡೋಣ. ಮೊದಲನೇದಾಗಿ ಇವೆರಡೂ ಕೂಡ ಸರ್ವಸಮ ಆದಮೇಲೆ angle A is equal to angle G, ಯಾವುದರಿಂದ? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಹಾಗೆಯೇ ಇದು ಕೂಡ AC is equal to GF, ಇದನ್ನು 3 ಅಂತ ತಗೊಳ್ತೀನಿ. ಇದು ಕೂಡ ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಈಗ ನಾನೇನು ಮಾಡ್ಕೊಳ್ತೀನಿ, ನಮಗೆ ಬೇಕಾಗಿರ್ತಕ್ಕಂಥ ತ್ರಿಭುಜವನ್ನು ತಗೊಳ್ಳೋಣ. ಇನ್ನೊಂದು ಸತಿ ನಾನು ತ್ರಿಭುಜ ಬರ್ಕೊಳ್ತೀನಿ ಮೇಗಿರ್ತಕ್ಕಂಥದ್ದನ್ನು. ಇಲ್ಲಿ ನಮಗಿದಿರ್ತಕ್ಕಂಥದ್ದು ಎರಡನೇ ಚಿತ್ರ DEF ಆಗಿದೆ. ಇನ್ನೊಂದು ರೇಖೆಯನ್ನು ತಗೊಳ್ಳೋದಾದರೆ ಇದು ನಮ್ಮದು ಎರಡನೇ ಚಿತ್ರದಲ್ಲಿ ಇರ್ತಕ್ಕಂಥದ್ದು DEF, ಇದು G. ಈಗ ಏನು ಮಾಡೋಣ, DE ರೇಖೆ DEG ಈ ತ್ರಿಭುಜ ಮತ್ತು DFG ತ್ರಿಭುಜ, ಇವೆರಡು ತ್ರಿಭುಜಗಳನ್ನು ತಗೊಳ್ಳೋಣ. ಆವಾಗ ಏನಾಗುತ್ತೆ, ಈ ತ್ರಿಭುಜದ ಕೋನ ಮತ್ತು ಈ ತ್ರಿಭುಜದ ಎರಡೂ ಕೋನಗಳ ಮೊತ್ತ ಡಿ ಕೋನಕ್ಕೆ ಜಿ ಕೋನಕ್ಕೆ ಸಮನಾಗ್ತವೆ. ಅದರಿಂದ ಇಲ್ಲಿ ತಗೊಳ್ತಕ್ಕಂಥದ್ದನ್ನು ನೋಡೋಣ. ಆ್ಯಂಗಲ್ 3 ಹಾಗೆಯೇ ಇದು ಆ್ಯಂಗಲ್ 4, ನೆಕ್ಸ್ಟ್ ಮಂತ್ ಆ್ಯಂಗಲ್ 5 ಮತ್ತು ಆ್ಯಂಗಲ್ 6. ಅಂದರೆ ಈ ತ್ರಿಭುಜವನ್ನು ಟೋಟಲ್ ಆಗಿರ್ತಕ್ಕಂಥ ತ್ರಿಭುಜ ತಗೊಳ್ತೀನಿ. ಇದಷ್ಟನ್ನು ಸೇರಿಸಿಬಿಟ್ಟು ಒಂದು ತ್ರಿಭುಜ ಅಂತ ಇಟ್ಕೊಳ್ತೀನಿ. ಇದು ಒಂದು ತ್ರಿಭುಜ, ಇದು ಈ ಕಡೆದೊಂದು ತ್ರಿಭುಜ. ಇವೆರಡನ್ನೂ ಸಮ ಅಂತಂದೇಳಿ ತೋರಿಸ್ತೀನಿ. ಯಾಕೆ ಅಂತಂದೇಳಿದರೆ ನನಗೆ ಡಿ ಕೋನ ಜಿ ಕೋನಕ್ಕೆ ಸಮ ಅಂತಂದೇಳಿ ಫಸ್ಟ್ ಒಂದು ಬೇಕಿರೋದ್ರಿಂದ ಈ ಎರಡು ತ್ರಿಭುಜಗಳನ್ನು ಅನ್ವಯಿಸ್ಕೊಳ್ತೀನಿ. ಈಗ ಗೊತ್ತಾಗುತ್ತೆ ಅಂತ ಅಂದ್ಕೊಳ್ತೀನಿ. ಈಗ ನಮಗೆ DEG Tribhuja DEGಯಲ್ಲಿ AB is equal to ಯಾವುದಕ್ಕೆ? EGಗೆ ರಚನೆಯಿಂದ ಮಾಡಿಕೊಂಡಿದ್ದೀವಿ. ಇನ್ನೊಂದು ತ್ರಿಭುಜ ನಿಮಗೆ ಗೊತ್ತಿದೆ, AB is equal to EG. ಹಾಗೆಯೇ AB ಬಾಹು ಯಾವುದಕ್ಕೆ ಸಮ ಇದೆ? DE ಬಾಹುಗೆ ಸಮ ಇದೆ. ಯಾಕೆ ಅಂತಂದೇಳಿದರೆ ಇದು ದತ್ತಾಂಶಗಳಿಂದ ಬಂದಿರತಕ್ಕಂಥದ್ದು. ಅಂದಮೇಲೆ AB EGಗೆ ಸಮ ಇದ್ಮೇಲೆ EG ಯಾವುದಕ್ಕೆ ಸಮ ಇರಬೇಕು? DEಗೆ ಸಮ ಇರಬೇಕು. ಅಂದಮೇಲೆ ನಾವೇನು ಬರ್ಕೋಬೋದು? DE is equal to EG. ಅಂದರೆ DE ರೇಖೆ EG ರೇಖೆಗೆ ಸಮ ಆಯಿತು. ಇವೆರಡೂ ರೇಖೆಗಳು ಸಮ ಆದಮೇಲೆ ಇದು ಸಮದ್ವಿಬಾಹು ತ್ರಿಭುಜ ಆಗುತ್ತೆ. ಸಮದ್ವಿಬಾಹು ತ್ರಿಭುಜ ಆದರೆ DEಗೆ ಎದುರಾಗಿರ್ತಕ್ಕಂಥ ನಾಲ್ಕನೇ ಕೋನ, EGಗೆ ಎದುರಾಗಿರ್ತಕ್ಕಂಥ ಮೂರನೇ ಕೋನ ಎರಡೂ ಒಂದಕ್ಕೊಂದು ಸಮ ಆಗ್ತವೆ. ನಾವು ಹಿಂದಿನ ಪ್ರಮೇಯದಲ್ಲಿ ನೋಡಿದ್ದೀವಿ. ಅದರಿಂದ ಏನು ಬರ್ಕೋಬೋದು? Angle 3 is equal to angle 4. ಯಾವುದ್ರದ್ದಿದು? ಅಭಿಮುಖ ಬಾಹುಗಳಿಗೆ ಎದುರಾಗಿರುವ ಕೋನಗಳು ಸಮ. ಸಮ ಅಭಿಮುಖ ಬಾಹುಗಳಿಗೆ ಎದುರಾಗಿರುವ ಕೋನಗಳು ಸಮ ಅಂತಂದೇಳಿ ತಗೋಬೋದು. ಇದು ನಾಲ್ಕನೇದು. ಅದೇ ರೀತಿ ಈ ಕಡೆ ತ್ರಿಭುಜನೂ ತಗೊಳ್ತೀನಿ ನಾನು. ತ್ರಿಭುಜ DFGಯಲ್ಲಿ ಯಾವುದು? AC is equal to DF. ಇದು ದತ್ತಾಂಶದಲ್ಲಿ ಇರ್ತಕ್ಕಂಥದ್ದು. ಹಾಗೆಯೇ AC is equal to ಯಾವುದಕ್ಕೆ? GFಗೆ. ಆಗಲೇ ನಾವು ತಗೊಂಡಿದ್ದೀವಿ ಮೂರರಿಂದ. ಅಂದಮೇಲೆ DF is equal to ಏನಾಯಿತು? GF ಆಯಿತು. DF is equal to GF ಆದರೆ ಅಲ್ಲಿಗೆ ಐದನೇ ಕೋನ ಏನಾಗುತ್ತೆ? ಆರನೇ ಕೋನಕ್ಕೆ ಸಮ. ಸಮ ಅಭಿಮುಖ ಬಾಹುಗಳಿಗೆ ಎದುರಾಗಿರುವ ಕೋನಗಳು ಸಮ. ಇದನ್ನು ಐದನೇದು ಅಂತ ಇಟ್ಕೊಳ್ಳೋಣ. ಈಗ ಇವೆರಡೂ ಕೋನಗಳನ್ನು ಸೇರಿಸಿಬಿಡೋಣ. ಯಾವುದು? ಆ್ಯಂಗಲ್ 3 ಮತ್ತು 4ಅನ್ನು, ಅಂದರೆ 3, 4 ಮತ್ತು 5ನ್ನು ಕೂಡಿದಾಗ ಏನು ಬರ್ತತೆ? Angle 3 plus angle 5 is equal to angle 4 plus angle 6. ಇಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, angle 3 plus 5 angle 4 plus 6 ಅಂದರೆ ಡಿ ಕೋನ ಜಿ ಕೋನಕ್ಕೆ ಸಮ. ಆ್ಯಂಗಲ್ ಡಿ ಕೋನ ಯಾವುದಕ್ಕೆ ಸಮ ಆಗುತ್ತೆ ಅಲ್ಲಿ ನಮಗೆ? ಡಿ ಕೋನ angle D is equal to angle G. ಇದನ್ನು ಆರನೇದು ಅಂತ ಇಟ್ಕೊಳ್ಳೋಣ. ಆದರೆ angle A is equal to angle G ಮೇಲ್ಗಡೆ ನಾವು ಸಾಧನೆ ಮಾಡಿದ್ದೀವಿ. ಮೂರರಿಂದ ಎ ಕೋನ ಯಾವುದಕ್ಕೆ ಸಮ? ಜಿಗೆ ಸಮ. ಅಂದಮೇಲೆ ಡಿ ಕೋನ ಯಾವುದಕ್ಕೆ ಸಮ ಆಗುತ್ತೆ? ಎ ಕೋನಕ್ಕೆ ಸಮ ಆಗಲೇಬೇಕು. ಅದರಿಂದ angle A is equal to G ಆದರೆ ಅಲ್ಲಿಗೆ ಏನು ಬರೀಬೋದು ನಾವು? Angle A is equal to angle D. ಇದನ್ನು 7 ಅಂತ ಇಟ್ಕೊಳ್ಳೋಣ. ಈಗ ತ್ರಿಭುಜ ABC ಮತ್ತು ತ್ರಿಭುಜ DEFಗಳಲ್ಲಿ ಯಾವ್ಯಾವ ಸಮ ಆಗುತ್ತೆ? AB ಬಾಹು DE ಬಾಹುಗೆ ಸಮ, ದತ್ತಾಂಶದಲ್ಲಿ ಇದೆ. ಹಾಗೆಯೇ ಎ ಕೋನ ಡಿ ಕೋನಕ್ಕೆ ಸಮ, ಮೇಲ್ಗಡೆ 7ರಿಂದ ಗೊತ್ತಾಗುತ್ತೆ. ಹಾಗೆಯೇ AC ಬಾಹು DF ಬಾಹುಗೆ ಸಮ, ಇದು ಕೂಡ ದತ್ತಾಂಶ ಇರ್ತಕ್ಕಂಥದ್ದು. ಅಲ್ಲಿಗೆ ನಮಗೆ ಬಾಹು ಕೋನ ಬಾಹು ಸಿದ್ಧಾಂತದ ಮೇಲೆ ಏನು ಬರೀಬೋದು? ತ್ರಿಭುಜ ABC congruence to Tribhuja DEF. ಯಾವುದು? ಬಾಹು ಕೋನ ಬಾಹು ನಿಯಮದ ಪ್ರಕಾರ.
ಇದಿಷ್ಟು ಕೂಡ ನಿಮ್ಮದು ಎಷ್ಟನೇ ಪ್ರಮೇಯದಲ್ಲಿ ಬಂದಿರತಕ್ಕಂಥದ್ದು? 5.4ನೇ ಪ್ರಮೇಯದಲ್ಲಿ. ಲೆಂತಿ ಇದೆ, ಆದ್ರೂ ಕೂಡ ನೀವು ಭಾಳ ಈಸಿಯಾಗಿ ತಗೋಬೋದು. ಅಂದರೆ ಫಸ್ಟು ಅಂತ ನಮಗೆ ಗೊತ್ತಿರಬೇಕು. ಈ ರಚನೆಯನ್ನು ಕರೆಕ್ಟಾಗಿ ಮಾಡಿಕೊಂಡ್ರೆ ಈಸಿಯಾಗಿ ಸಿಗುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.